ಮಾನವೀಯತೆ ಮೆರೆದ ಮೆಹಬೂಬ್ ಪಠಾಣ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ನಿವಾಸಿಯಾಗಿರುವ ಮೆಹಬೂಬ್ ಪಠಾಣ್ ಅವರಿಗೆ ಸುಮಾರು ಮೂರು ಸಾವಿರ ರೂಪಾಯಿ ಬೆಲೆ ಬಾಳುವ ಮೊಬೈಲ್ ಸಿಕ್ಕಿದೆ. ಮರಳಿ ಹೊಳೆಬಸು ಕಂಬಾರ್ ಅವರ ಮೊಬೈಲ್ಗೆ ಒಪ್ಪಿಸಿ ಮಾನವೀಯತೆ ಮೆರೆದ ಘಟನೆ ರಾಮದುರ್ಗ ಪಟ್ಟಣದಲ್ಲಿ ಜರುಗಿದೆ. ಹೊಳೆಬಸು ಕುಂಬಾರ್ ಅವರು ಹಿಟ್ಟಿನ ಗಿರಣಿಗೆ ಹೋಗಿ ಬೈಕ್ ಬರುವ ಸಂದರ್ಭದಲ್ಲಿ ರೋಡ್ ಬ್ರೇಕರ್ನಲ್ಲಿ ಜೇಬಿನಲ್ಲಿ ಇಟ್ಟ ಫೋನ್ ಸುನ್ನಾಳದ ಹತ್ತಿರ ಕೆಳಗೆ ಬಿದ್ದಿದ್ದು ಗೊತ್ತಾಗಿಲ್ಲ. ಅದೇ ಸಂದರ್ಭದಲ್ಲಿ ಮೆಹಬೂಬ್ ಪಠಾಣ್ ಅವರು ಕಿಲ್ಲಾ ತೊರಗಲಕ್ಕೆ ಹೋಗ್ತಾ ಇದ್ರು. ಬರುವ ಸಂದರ್ಭದಲ್ಲಿ ಸುನ್ನಾಳ ಹತ್ತಿರ ಮೆಹಬೂಬ್ ಅವರ ಬೈಕ್ ಲೈಟಿನ ಬೆಳಕಿಗೆ ಮೊಬೈಲ್ ಕಂಡಿತು. ತನ್ನ ಬೈಕ್ಗೆ ಮೊಬೈಲ್ ಬಿದ್ದ ಜಾಗದಲ್ಲಿ ಬೈಕ್ ನಿಲ್ಲಿಸಿ ಮೊಬೈಲ್ ತೆಗೆದುಕೊಂಡು ರಾಮದುರ್ಗಕ್ಕೆ ಬಂದರು. ನಂತರ ಬೆಳಗ್ಗೆ ಹೊಳೆಬಸು ಕುಂಬಾರ್ ಅವರ ತನ್ನ ಫೋನ್ ನಂಬರ್ಗೆ ಕರೆ ಮಾಡಿದ ತಕ್ಷಣ ಮೆಹಬೂಬ್ ಅವರು ಕರೆಯನ್ನು ಸ್ವೀಕರಿಸಿ ಹೇಳಿದರು, ನಿನ್ನೆ ರಾತ್ರಿ ನಿಮ್ಮ ಮೊಬೈಲ್ ಸುನ್ನಾಳ ಹತ್ತಿರ ಸಿಕ್ಕಿದೆ, ನಿಮ್ಮ ಮೊಬೈಲ್ ನನ್ನ ಹತ್ತಿರ ಇದೆಯೇ, ಬಂದು ತೆಗೆದುಕೊಂಡು ಹೋಗಿ ಎಂದು ಹೇಳಿದರು. ಮೆಹಬೂಬ್ ಅವರು ನಮ್ಮ Indian T V twenty four into seven Kannada ಸುದ್ದಿವಾಹಿನಿಗೆ ಕರೆ ಮಾಡಿ ವಿಷಯ ತಿಳಿಸಿದರು. ನಂತರ ನಮ್ಮ Indian T V twenty four into seven Kannada ಸಮ್ಮುಖದಲ್ಲಿ ಹೊಳೆಬಸು ಕುಂಬಾರ್ ಅವರಿಗೆ ಮೊಬೈಲ್ ಅನ್ನು ಹಸ್ತಾಂತರ ಮಾಡಿದರು. ನಂತರ ಮಾತನಾಡಿದ ಹೊಳೆಬಸು ಕುಂಬಾರ್, ತುಂಬಾ ಧನ್ಯವಾದಗಳು ಹಾಗೂ ನನಗೆ ತುಂಬಾ ಸಹಾಯವಾಗಿದೆ, ನನ್ನ ಮೊಬೈಲ್ ಸಿಕ್ಕಿದೆ ಅಂತ, ನನ್ನ ಮೊಬೈಲ್ ನನ್ನ ಬಳಿ ಬಂದಿದೆ ಎಂದು ಖುಷಿ ಹೇಳಿದರು. ಈಗಿನ ಕಾಲಮಾನದಲ್ಲಿ ಇಂತಹ ಜನ ಸಿಗೋದು ಅಪರೂಪ ಎಂದು ಹೇಳಿದರು. ನಮ್ಮ ವಾಹಿನಿಯಿಂದ ಮೆಹಬೂಬ್ ಪಠಾಣ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಇಲ್ಲಿ ಸುನ್ನಾಳದಾಗ ಸಿಗ್ತೀರ. ಸುನ್ನಾಳ ಸ್ವಲ್ಪ ಮುಂದೆ ದಾಟಿದ ನಂತರ ಅಲ್ಲಿ ಬಿದ್ದಿತ್ತು.
ಹ್ಞೂ
ಹಿಂಗೆ ಹತ್ತುವರೆ ಆಗಿತ್ತು ಕರೀಬ. ಆನಂತರ ಅಲ್ಲಿ ಇದ್ರಾಗ ದೊಡ್ಡ ತರ್ಗುಲ್ಕ ಅಲ್ಲಿ ಕವಾಲಿ ಇದ್ದಿಲ್ಲ, ಅಲ್ಲಿ ನೋಡಕ್ಕೆ ಹೋಗಾಕತ್ತಿದ್ದು, ಇದು ಹಿಂಗೆ ಬಿದ್ದಿತ್ತು.
ಹ್ಞೂ ಹ್ಞೂ
ತೊಗೊಂಡು ಕ್ಯಾಸ್ ಹೋಗಿಬಿಟ್ಟಿದ್ದು. ಮುಂಜಾನೆ ಬಂದು ಯಾರ್ದೈತೆ ಅನ್ನೋದು ನಮಗೆ ಗುರ್ತಾಗಲಿಲ್ಲ. ಫೋನ್ ಬಂದಾಗ ಗುರ್ತಾಗಬೇಕಲ್ರಿ, ಲಾಕ್ ಆಗಿರ್ತಾವೆ. ಅದು ಲಾಕ್ ತೆಗಿಯಾಕನು ಬರುದಿಲ್ಲಲ್ಲ ಇದ್ರಾಗ. ಹಂಗಂತ ಅದು ಹಂಗೆ ಇಟ್ಕೊಂಡಿದ್ದು. ಇವ್ರು ಫೋನ್ ಮಾಡಿದ ತಕ್ಷಣ ನಾ ಇವ್ರದ್ದು ಐತೆ ಅನ್ನೋದು ಗುರ್ತಾತು. ಇವ್ರು ಬಂದು ಇಲ್ಲಿ ಸರ್ಕಾರ ದವಾಖಾನೆದಲ್ಲಿ ಬಂದು ಒಯ್ಯಿರಿ ಅಂತ ಹೇಳಿದೆ. ಅವ್ರು ಬಂದಾರ್ರಿ, ನಾ ಕೊಡಾಕತ್ತೀನಿ ನಮ್ಮ ಮೊಬೈಲ್.
ತೋರಿ ಕೊಟ್ಟಿದ್ದಾರೆ ನಿಮ್ಗೆ ಅವರು.
ಭಾಳ ಚಲೋ ಮನುಷ್ಯರು ಅಂತೇಳಿ.
ಹಾಂ,
ಇಂಥವ್ರು ಯಾರು ಸಿಗ್ತಾರೆ ಈಗಿನ ಕಾಲದಾಗ? ಚಲೋ ಮನುಷ್ಯರ ಹೊಳ್ಳಿ ಕೊಟ್ರು ನಮಗೆ.
ಎಲ್ಲಿ ಕಳ್ಕೊಂಡಿದ್ರಿ ನೀವು?
ಸುನ್ನಾಳದಾಗ ರೀ.
ಹೆಂಗೆ ಹೆಂಗೆ ಕಳ್ಕೊಂಡಿದ್ರಿ?
ಗಾಡಿ ಮೇಲೆ ಹೋಗುತ್ನಾಗ ಕಿಶೆದಾಗಿಂದ ಬಿದ್ದತ್ರಿ ಅದು. ಬೈಕ್ ಹೋಗುತ್ನಾಗ ರೋಡ್ ಬ್ರೇಕಿಗೆ ಜಿಗದ್ ಬಿದ್ದೈತಿ, ಗೊತ್ತಾಗಿಲ್ಲ.
ಹ್ಞೂ
ಮನೆಗೆ ಹೋಗಿ ನೋಡೋಕನ ಇದ್ದಿರ್ಕಿಲ್ಲ.
ಹ್ಞೂ
ಮತ್ತು ಮರುದಿವ್ಸ ಮುಂಜಾನೆ ಫೋನ್ ಹಚ್ಚೋಣ, ಐತೆ ಬರ್ರಿ ತೊಗೊಂಡು ಹೋಗ್ಬರ್ರಿ ಅಂತಂದ್ರೆ ಚಲೋ ಮನುಷ್ಯ ಕೊಟ್ರು ನಮಗೆ.
ಹ್ಞೂ.
ನಮ್ಮ ಫೋನ್ ನಮಗೆ ವಾಪಸ್ ಕೊಟ್ರು.